Hi friends, welcome to our channel. ಇವತ್ತಿನ ವಿಡಿಯೋ ಬಂದು ಎಲ್ಲ ಮಹಿಳೆಯರಿಗೂ ಗೃಹಿಣಿಯರಿಗೂ ತುಂಬಾ ಯೂಸ್ ಆಗೋ ಟಿಪ್ ಅನ್ನೋದು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗೋ ಟಿಪ್ಪು. ಈ ಹಬ್ಬಗಳು ಏನಾದರೂ ಫಂಕ್ಷನ್ಸ್ ಇದ್ದರೆ ಮನೇಲಿ ಯಾವತ್ತೂ ಚೆನ್ನಾಗಿ ಸುಗಂಧ ಥರ ಇರಬೇಕು ಅಂದರೆ, ದೇವಸ್ಥಾನದಲ್ಲಿ ಯಾವ ಥರ ಇರುತ್ತೆ ಅದೇ ಎನರ್ಜಿ ನಮ್ಮ ಮನೆಯಲ್ಲಿ ಇರಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ಒಬ್ಬರು ಥಿಂಕ್ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಒಂದೊಂದು ಸ್ಪ್ರೇ ಮಾಡ್ತಾ ಇರ್ತಾರೆ, ಏನೇನೋ ಮಾಡ್ತಾ ಇರ್ತೀವಿ. ಬಟ್ ಆ ಸ್ಮೆಲ್ ನಮ್ಮ ದೇವಸ್ಥಾನದಲ್ಲಿ ಯಾವ ಥರ ಇರುತ್ತೋ ಅದೇ ಥರ ನಮ್ಮ ಮನೇಲಿ ಇರಬೇಕು ಅಂದರೆ ಈ ವಿಡಿಯೋದಲ್ಲಾದರೆ ನಾನು ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ, ತುಂಬಾ ಯೂಸ್ಫುಲ್ ವಿಡಿಯೋ. ಕೊನೆವರೆಗೂ ಸ್ಕಿಪ್ ಮಾಡಿದರೆ ನೋಡಿ. ಈ ಥರ ಒಂದು ಚಿಕ್ಕ ಡಬ್ಬಿ ನೋಡಿ, ನೋಡಿದ್ರೆ ಎಷ್ಟೇ ಚಿಕ್ಕದಾಗಿ ಅನಿಸ್ತೈತೆ, ಬಟ್ ಈ ಡಬ್ಬೆಯಿಂದ ನಾವು ಒಂದು 3 ತಿಂಗಳಾದರೆ ನಮ್ಮ ಮನೇಲಿ ದೇವಸ್ಥಾನ ಹೆಂಗಿರುತ್ತೋ ಅದೇ ಸ್ಮೆಲ್ ನಮ್ಮ ಮನೇಲಿರುತ್ತೆ. ಇದು ಲಕ್ಷ್ಮಿ ಕೂಡ ಅಷ್ಟೇ, ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತು ಇದು. ಇದು ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಇದು 35 ರುಪೀಸಿಂದ ಸ್ಟಾರ್ಟ್ ಆಗಿ 100, 150ವರೆಗೂ ಸಿಗುತ್ತೆ. ಇದು ಬಂದ್ಬಿಟ್ಟು ಇದು ನಾನು ತಗೊಂಡಿರೋದು 35 ರುಪೀಸ್ ಅಷ್ಟೇ. ಇದೊಂದು ಚಿಕ್ಕ ಡಬ್ಬ ಬಂದು 3 ತಿಂಗಳು 4 ತಿಂಗಳು ನಾವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಒಂದು ಚಿಕ್ಕ ತೊಗೊಂಡಿದ್ದೀನಿ 35 ರುಪೀಸು. ಎಲ್ಲ ಅಂಗಡಿಯಲ್ಲೂ ಗಂಧಕ ಅಂಗಡಿಯಲ್ಲಿ ದೇವ್ರ ಸಾಮಾನೆಲ್ಲ ಸಿಗುತ್ತೆ ಅಲ್ಲ, ಆ ಥರ ಅಂಗಡಿಗಳಲ್ಲಿ ಸಿಗುತ್ತೆ. ಇದರ ನೇಮ್ ಬಂದ್ಬಿಟ್ಟು ಜವಾದು ಪೌಡರ್ ಅಂತ ಸಿಗುತ್ತೆ. ಇದು ಎಲ್ಲದರಲ್ಲೂ ಎಲ್ಲ ಅಂಗಡಿ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಇದೊಂದು ತಗೊಂಡು ಬಂದ್ಬಿಟ್ಟು ಒಂದು ಸ್ವಲ್ಪ ನಾವು ತಗೊಳ್ಳೋದಷ್ಟೇ, ಅದೇನು ಜಾಸ್ತಿ ತಗೊಳ್ಳೋಷ್ಟಿಲ್ಲ. ಈ ಚಿಕ್ಕ ಡಬ್ಬಿ ನೋಡಿದ್ರೆ ನೋಡಿ ಎಷ್ಟೇ ಎಷ್ಟು ಚಿಕ್ಕದೇ ಇತ್ತು. ಈ ಥರ ಒಂದು ಡಬ್ಬಿ ತೊಗೊಂಬಿಟ್ಟು ಒಂದು ಸ್ವಲ್ಪ ನಮಗೆ ಒಂದೇ ಒಂದು ಸ್ವಲ್ಪ ತೊಗೊಂಬಿಟ್ಟು ಟಿಶ್ಯೂ ಪೇಪರ್ ತೊಗೊಂಡು ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ನಾವು ಸ್ಯಾರೀಸ್ ಎಲ್ಲ ಇಟ್ಟಿರ್ತೀವಲ್ಲ, ಸ್ಯಾರೀಸು, ಮಕ್ಕಳ ಬಟ್ಟೆಗಳು ಮತ್ತು ಬೆಡ್ಶೀಟ್ಸು, ನಾವು ಬೆಡ್ಶೀಟ್ಸ್ ಎಲ್ಲ ಒಂದು ಹತ್ರ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಆ ಥರ ಹತ್ರ ನಾವು ಈ ಥರ ಟಿಶ್ಯೂ ಪೇಪರ್ ಎಲ್ಲ ಹಾಕ್ಕೊಂಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಪೊಟ್ಟಣ ಕಟ್ಕೊಂಬಿಟ್ಟು ಒಂದು ಸ್ವಲ್ಪ ನಾವು ಎಲ್ಲೆಲ್ಲಿ ಬಟ್ಟೆ ಇಟ್ಟಿರ್ತೀವೋ ಅಲ್ಲಿಡೋದ್ರಿಂದ ಸ್ಮೆಲ್ಲನ್ನು ತುಂಬಾ ಚೆನ್ನಾಗಿರುತ್ತೆ. ನಾವು ಅದಕ್ಕೆ ಕಂಫರ್ಟು ಆ ಥರ ಏನೂ ಹಾಕೋಷ್ಟು ಕೂಡ ಇಡೋದಿಲ್ಲ. ಈ ಥರ ಒಂದು ಸತಿ ಈ ಥರ ಕಟ್ಬಿಟ್ಟು ಇಡೋದ್ರಿಂದ ಒಂದು ತಿಂಗ್ಳಿಗೆ ಒಂದು ಸತಿ ಚೇಂಜ್ ಮಾಡಿಕೊಂಡ್ರೆ ಸಾಕು, ಬಟ್ಟೆ ಅನ್ನೋದು ಅಷ್ಟು ಸ್ಮೆಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಇಟ್ಬಿಟ್ಟು ನೋಡಿ. ಬೆಡ್ಶೀಟ್ಸು ಮತ್ತು ಸ್ಯಾರೀಸ್ ನಾವು ಜಾಸ್ತಿ ಉಡೋದಿಲ್ವಲ್ಲ, ಸ್ಯಾರೀಸ್ ಹತ್ರ ಕಂಪಲ್ಸರಿ ಇಡಿ, ಯಾಕಂದರೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ ಅನ್ನೋದು. ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಹಾಕ್ಕೊಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಒಂದು ಕರ್ಪೂರ ಹಾಕ್ಬಿಟ್ಟು ನಾವು ಇಡೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಇದು ಜವಾದು ಪೌಡರ್ ಅನ್ನೋದು. ಅದ್ರ ಜೊತೆಗೆ ಒಂದು ಹೂವು ಹಾಕ್ಬಿಟ್ಟು ಇಡೋದ್ರಿಂದ ಕೂಡ ಅಷ್ಟೇ ತುಂಬಾ ಇಷ್ಟ ಚೆನ್ನಾಗಿರುತ್ತೆ ಸ್ಮೆಲ್ ಅನ್ನೋದು. ಯಾರಾದರೂ ಬಂದರೆ ಕೂಡ ಮನೆಗೆ ನಮ್ಗೆ ಕೇಳ್ತಾರೆ, ಏನಿದು ಇಷ್ಟು ಸ್ಮೆಲ್ ಚೆನ್ನಾಗೈತೆ ಅಂತ. ಮಕ್ಕಳು ಈಗಿನ ಕಾಲದಲ್ಲಿ ಬಂದ್ಬಿಟ್ಟು ಎಲ್ಲರೂ ಸ್ಪ್ರೇ ಮಾಡಿಕೊಂಡು ಮನೆ ಕಾಲೇಜಿಗೆ ಮತ್ತು ಸ್ಕೂಲ್ಗೆಲ್ಲ ಹೋಗ್ತಾ ಇರ್ತಾರೆ, ಡಿಯೋ ಎಲ್ಲ ಹಾಕ್ಕೊಂಬಿಟ್ಟು. ಅದು ಇವಾಗಿಂದನೇ ಕೆಮಿಕಲ್ ಹಾಕೋ ಬದಲು ಇದನ್ನು ಒಂದು ಸ್ವಲ್ಪ ತಗೊಂಡು ನಮಗೆ ಬಟ್ಟೆ ಮೇಲೆ ಇಲ್ಲಾಂದರೆ ಹ್ಯಾಂಡ್ ಮೇಲೆ ಹಾಕೋದ್ರಿಂದ ಆ ಸ್ಮೆಲ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನಾವು ಬಟ್ಟೆ ವಾಶ್ ಮಾಡೋವರೆಗೂ ಆ ಸ್ಮೆಲ್ ಅನ್ನೋದು ಇರುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಚಿಕ್ಕದೊಂದು ಪ್ಲಾಸ್ಟಿಕ್ ಈ ಥರ ಟಬ್ ತೊಗೊಂಬಿಟ್ಟು ಅದಕ್ಕೆ ಒಂದು ಕರ್ಪೂರ ಹಾಕ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ಹಾಕ್ಕೊಂಡು ಜವಾತಿ ಪೌಡ್ರ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರ್ಪೂರ ಪೌಡ್ರ್ ಮಾಡಿಬಿಟ್ಟು ಅದು ಚೆನ್ನಾಗಿ ಒಂದು 2 ನಿಮಿಷ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಆ ಸ್ಮೆಲ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ಪ್ರೇ ಡಬ್ಬಲ್ಲಿ ಹಾಕ್ಬಿಟ್ಟು ನಾವು ವಿಂಡೋಸು ಮತ್ತು ಈ ಥರ ಸ್ಕ್ರೀನೆಲ್ಲ ಹಾಕಿರ್ತೀವಲ್ಲ, ಅಲ್ಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಸ್ಮೆಲ್ಲನ್ನು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. ಈ ಥರ ಸ್ಪ್ರೇ ಡಬ್ಬ ಆಗಲಿ, ಇಲ್ಲಾಂದರೆ ಏನಾದರೂ ಕಾಟನ್ ತೊಗೊಂಬಿಟ್ಟು ಅಲ್ಲಲ್ಲೇ ಇಡೋದ್ರಿಂದ ಕೂಡ ಸ್ಮೆಲ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಡೈನಿಂಗ್ ಟೇಬಲ್ ಮೇಲೆ ಬಟ್ಟೆ ಎಲ್ಲ ಹಾಕಿರ್ತೀವಿ, ನಾವು ಕೈಯಲ್ಲೇ ಎತ್ಕೊಳ್ಳೋವಾಗೆಲ್ಲ ಅದೆಲ್ಲ ಒಂಥರ ಸ್ಮೆಲ್ ಇರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ನಾವು ಡೈನಿಂಗ್ ಟೇಬಲ್ ಮೇಲೆ ಹಾಕಿರ್ತೀವಲ್ಲ, ಈ ಬಟ್ಟೆಯನ್ನು ಚೆನ್ನಾಗಿ ಅದರಲ್ಲಿ ಕ್ಲೀನಾಗಿ ಅದ್ಬಿಟ್ಟು ಒಣಗೋಕೋದ್ರಿಂದ ಸ್ಮೆಲ್ನ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಈ ಚಿಕ್ಕ ಡಬ್ಬಿಯಿಂದ ಎಷ್ಟು ಯೂಸ್ ಆಗುತ್ತೆ ಅಂತ ಒಂದ್ಸತಿ ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ. Thank you for watching.